ಇಂದು ಫೋನ್ ನಂಬರ್ ಅನ್ನೋದು ಒಂದು ರೀತಿಯಲ್ಲಿ ನಿಮ್ಮ ಐಡೆಂಟಿಟಿ ಇದ್ದಂತೆಯೇ ಆಗಿರುತ್ತೆ. ಯಾಕೆಂದರೆ ಫೋನ್ ನಂಬರ್ ಒಂದರಲ್ಲಿಯೇ ಎಲ್ಲ ರೀತಿಯ ಅಕೌಂಟ್ ವಿವರ, UPI, Aadhaar ಮತ್ತಿತರೆ ಸರ್ಕಾರಿ ಹಾಗೂ ಬ್ಯಾಂಕಿಂಗ್ ವಿವರಗಳಿಗೆ ಲಿಂಕ್ ಆಗಿರುತ್ತೆ. ಆದರೆ ಕೆಲವೊಮ್ಮೆ 2-3 ಸಿಮ್ ಇದ್ದರೆ ಅದರಲ್ಲಿ ಒಂದು ಸಿಮ್ ರೆಗ್ಯುಲರ್ ಆಗಿ ಬಳಸ್ತಾ ಇದ್ದೀರಿ ಅಂತ ಇಟ್ಕೊಳ್ಳಿ. ಆಗ ಇನ್ನೊಂದು ಸಿಮ್ನ ನಂಬರ್ ಮರೆತು ಹೋಗಿರುತ್ತೆ. ಯಾವುದೋ ಒಂದು ಸಂದರ್ಭದಲ್ಲಿ ಆ ನಂಬರ್ ಬೇಕಾಗಿರುತ್ತೆ. ಆಗ ನಿಮ್ಮದೇ ನಂಬರ್ ನಿಮಗೆ ಮರೆತು ಹೋಗಿದ್ರೆ ಏನು ಮಾಡಬಹುದು? ಅದಕ್ಕಾಗಿ ಈ ವಿಡಿಯೋ ನೋಡಿ. ನೋಡಿ, ಇವತ್ತಿನ ಕಾಲದಲ್ಲಿ ಮೊಬೈಲ್ ಫೋನ್ ನಮ್ಮ ಜೀವನದ ಪ್ರಮುಖ ಭಾಗವಾಗಿಬಿಟ್ಟಿದೆ. ಮಾತನಾಡೋದು, internet ಬ್ರೌಸ್ ಮಾಡೋದು ಅಥವಾ ಇನ್ಯಾವುದೇ ಕೆಲಸ ಇರಲಿ, ನಾವು ನಮ್ಮ ಮೊಬೈಲ್ ಫೋನ್ಗಳ ಮೂಲಕ ಎಲ್ಲವನ್ನ ಮಾಡ್ತೇವೆ. ಆದರೆ ಅನೇಕ ಬಾರಿ ನಾವು ನಮ್ಮ ಮೊಬೈಲ್ ಸಂಖ್ಯೆಯನ್ನು ಮರೆತು ಬಿಡ್ತೇವೆ. ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ನೀವು ಸಹ ಮರೆತಿದ್ರೆ ಗಾಬರಿ ಆಗಬೇಡಿ. ಇವತ್ತು ನಾವು ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಸುಲಭವಾಗಿ ಕಂಡುಹಿಡಿಯುವ ಕೆಲವು ಮಾರ್ಗಗಳನ್ನು ತಿಳಿಸಿಕೊಡ್ತೇವೆ. ನಿಮ್ಮ ಫೋನ್ ನಂಬರ್ ತಿಳಿಯೋದಕ್ಕೆ USSD ಕೋಡನ್ನು ಬಳಸಿ. ವಿವಿಧ ಟೆಲಿಕಾಂ ಕಂಪನಿಗಳಿಗೆ ವಿಭಿನ್ನವಾದ USSD ಕೋಡ್ಗಳಿವೆ. ಅದರ ಮೂಲಕ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಸುಲಭವಾಗಿ ಕಂಡುಹಿಡಿಯಬಹುದು. ಏರ್ಟೆಲ್ ಬಳಕೆದಾರರು *282#, ವೋಡಾಫೋನ್ ಬಳಕೆದಾರರು 1112# ಅಥವಾ 5550#, ಐಡಿಯಾ ಬಳಕೆದಾರರಾಗಿದ್ದರೆ 1214#, BSNL ಗ್ರಾಹಕರು *99#, ಜಿಯೋ ಸಿಮ್ ಹೊಂದಿದ್ರೆ *1#. ಈ ರೀತಿಯ USSD ಕೋಡ್ಗಳನ್ನು ಡಯಲ್ ಮಾಡಿದ ನಂತರ ನಿಮ್ಮ ಮುಂದೆ ಮೆನು ಓಪನ್ ಆಗುತ್ತೆ. ಈ ಮೆನುವಿನಿಂದ my number ಅಥವಾ ಮೊಬೈಲ್ ಸಂಖ್ಯೆ ಆಯ್ಕೆಯನ್ನು ಸೆಲೆಕ್ಟ್ ಮಾಡಿ. ಈಗ ನಿಮ್ಮ ಮೊಬೈಲ್ ಸಂಖ್ಯೆ ನಿಮ್ಮ ಡಿಸ್ಪ್ಲೇ ಮೇಲೆ ಕಾಣಿಸುತ್ತೆ. ನಿಮ್ಮ ಸ್ಮಾರ್ಟ್ಫೋನ್ನಲ್ಲಿ my account application ಬಳಸಿ ನಂಬರ್ ಪತ್ತೆ ಹಚ್ಚಬಹುದು. ನಿಮ್ಮ ಟೆಲಿಕಾಂ ಕಂಪನಿಯ my account application ಅನ್ನ ನೀವು ಹೊಂದಿದ್ರೆ ಸುಲಭವಾಗಿ ಮೊಬೈಲ್ ಸಂಖ್ಯೆಯನ್ನ ನೀವು ತಿಳಿದುಕೊಳ್ಳಬಹುದು. ಇದಕ್ಕಾಗಿ ನೀವು ಗೂಗಲ್ ಪ್ಲೇಸ್ಟೋರ್ ಅಥವಾ ಆಪಲ್ನ ಆ್ಯಪ್ ಸ್ಟೋರ್ನಿಂದ ನಿಮ್ಮ ಮೊಬೈಲ್ ಫೋನ್ನಲ್ಲಿ ಈ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಬೇಕು. ಟೆಲಿಕಾಂ ಕಂಪನಿಯನ್ನು ಸಂಪರ್ಕಿಸುವ ಮೂಲಕ ನಂಬರ್ ಪತ್ತೆ ಹಚ್ಚಬಹುದು. ನೀವು USSD code ಅಥವಾ my account application ಅನ್ನು ಹೊಂದಿಲ್ಲದಿದ್ರೆ ನಿಮ್ಮ ಟೆಲಿಕಾಂ ಕಂಪನಿಯನ್ನು ಸಂಪರ್ಕಿಸುವ ಮೂಲಕ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ತಿಳಿದುಕೊಳ್ಳಬಹುದು. ಇದಕ್ಕಾಗಿ ಕಂಪನಿಯ ಕಸ್ಟಮರ್ ಕೇರ್ ನಂಬರ್ಗೆ ಕರೆ ಮಾಡಿ ನಿಮ್ಮ ಮೊಬೈಲ್ ನಂಬರ್ ಮರೆತು ಹೋಗಿದೆ ಅಂತ ಹೇಳಿ. ಕಂಪನಿಯು ನಿಮ್ಮ ಹೆಸರು, ವಿಳಾಸ ಮತ್ತು ಜನ್ಮ ದಿನಾಂಕದಂತಹ ಕೆಲವು ಮಾಹಿತಿಯನ್ನು ಕೇಳುತ್ತೆ. ಈ ಮಾಹಿತಿಯ ಆಧಾರದ ಮೇಲೆ ಕಂಪನಿಯು ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ನಿಮಗೆ ತಿಳಿಸುತ್ತೆ.
ಸ್ನೇಹಿತ ಅಥವಾ ಕುಟುಂಬದ ಸದಸ್ಯರನ್ನ ಕೇಳಿಯೂ ಕೂಡ ನೀವು ನಂಬರನ್ನ ಪಡೆದುಕೊಳ್ಳಬಹುದು. ಈ ಸಂಗತಿ ವಿಚಿತ್ರ ಅನಿಸಿದ್ರು ಅಥವಾ ತಮಾಷೆ ಎಂದುಕೊಂಡ್ರು ಕೆಲವೊಮ್ಮೆ ಸಿಮ್ ಆಕ್ಟಿವ್ ಆಗಿಲ್ಲವಾದರೆ ಅಥವಾ ರೀಚಾರ್ಜ್ ಪ್ಯಾಕ್ ಮುಗಿದಿದ್ರೆ ಕರೆ ಮಾಡೋದಕ್ಕೆ, SMS ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಈ ಟ್ರಿಕ್ಸ್ ನಿಮಗೆ ಉಪಯೋಗಕ್ಕೆ ಬರುತ್ತೆ. ನಿಮ್ಮ ಮೊಬೈಲ್ನಲ್ಲಿ ವ್ಯಾಲಿಡಿಟಿ ಮುಗಿದಿಲ್ಲ ಅಂತಾದರೆ ಮೊಬೈಲ್ ಸಂಖ್ಯೆಯನ್ನು ಸೇವ್ ಆಗಿರುವ ಯಾವುದೇ ಸ್ನೇಹಿತರು ಅಥವಾ ಕುಟುಂಬದ ಸದಸ್ಯರಿದ್ದರೆ ಅವರಲ್ಲಿ ಕೇಳುವ ಮೂಲಕ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಸಹ ನೀವು ಕಂಡು ಹಿಡಿದುಕೊಳ್ಳಬಹುದು.